ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಉಂಟಲ್ಲ, ಒಳ್ಳೆ ಕುಡಿಯಿರಿ. ಕಷಾಯ ರೆಡಿ ಆಯ್ತು.
ಟೀ ಕಾಫಿ ಕುಡಿದು ಆರೋಗ್ಯ ಹಾಳು ಮಾಡುವುದಕ್ಕಿಂತ ಒಂದು ಒಳ್ಳೆ ಇಮ್ಯುನಿಟಿ ಬೂಸ್ಟರ್ ಒಂದು ಕಷಾಯ ಮಾಡುವ. ಅದಕ್ಕೆ ಒಂದು ಪೌಡರ್ ರೆಡಿ ಮಾಡಬೇಕು, ಅದನ್ನು ಮೊದಲಿಗೆ ರೆಡಿ ಮಾಡುವ.
ಮೊದಲಿಗೆ ಇಲ್ಲಿ ಒಂದು ಬಾಣಲೆ ತಗೊಂಡಿದ್ದೇನೆ. ನಾನು ನಿಮಗೆ ಈ ಕಪ್ಪಲ್ಲಿ ಸರಿಯಾಗಿ ಮೆಜರ್ ಹೇಳ್ತಾ ಇದ್ದೇನೆ, ಮೆಜರ್ ಹೇಳ್ತೇನೆ ನೋಡಿ. ಈ ಕಪ್ಪಲ್ಲಿ ಎರಡು ಕಪ್ಪಷ್ಟು ಕೊತ್ತಂಬರಿ, ಕೊತ್ತಂಬರಿಯನ್ನು ಸ್ವಲ್ಪ ಫ್ರೈ ಮಾಡಿ ತೆಗೆಯುವ. ಲೋ ಫ್ಲೇಮಲ್ಲೇ ಫ್ರೈ ಮಾಡಬೇಕು, ಹೈ ಇಟ್ಟರೆ ಉಂಟಲ್ಲ ಒಮ್ಮೆಲೆ ಅದು ಕಪ್ಪಾಗ್ತದೆ, ಟೇಸ್ಟ್ ಹಾಳಾಗ್ತದೆ. ನಮಗೆ ಪುಡಿ ಆಗ್ಲಿಕ್ಕೆ ಸ್ವಲ್ಪ ಕ್ರಿಸ್ಪಿ ಆದರೆ ಸಾಕು, ಕಲರ್ ಚೇಂಜ್ ಆಗಬೇಕು ಅಂತ ಇಲ್ಲ. ಹಾಗೇನೆ ಕೈ ಕೂಡ ಆಡಿಸ್ತಾ ಇರಬೇಕು, ಬಿಟ್ಟೋಗ್ಬಾರ್ದು. ನೋಡಿ ಕೊತ್ತಂಬರಿ ಬಿಸಿ ಆಯಿತು ನೋಡಿ, ಹೀಗೆ ಪರ ಪರ ಸೌಂಡ್ ನೋಡಿ, ಒಂಥರ ಸೌಂಡ್ ಬರ್ತಾ ಉಂಟು ನೋಡಿ, ನೋಡಿ ಕಟ್ ಅಂತ ಆಗ್ತಾ ಉಂಟಲ್ಲ, ಇಷ್ಟಾದ್ರೆ ಸಾಕು, ತೆಗೆಯುವ. ಈಗ ಸೇಮ್ ಕಪ್ಪಲ್ಲಿ ನೋಡಿ ಒಂದು ಕಪ್ ಅಥವಾ ಒಂದು ಮುಕ್ಕಾಲು ಕಪ್ ಅಷ್ಟು ಜೀರಿಗೆ, ಒಂದು ಕಪ್ ಕೂಡ ಹಾಕ್ಬೋದು. ನಾನು ಒಂದು ಕಪ್ಪಿಗೆ ಸ್ವಲ್ಪ ಕಡಿಮೆ ಹಾಕಿದ್ದೇನೆ ಅಷ್ಟೇ. ಇದನ್ನು ಕೂಡ ಲೋ ಫ್ಲೇಮಲ್ಲೇ ಫ್ರೈ ಮಾಡುವ. ಕೊತ್ತಂಬರಿಗಿಂತ ಜೀರಿಗೆ ಸ್ವಲ್ಪ ಫ್ರೈ ಬೇಗ ಆಗ್ತದೆ. ಜೀರಿಗೆ ಕೂಡ ಹಾಗೆ ನೋಡಿ ಒಂಥರ ಸೌಂಡ್ ಬರ್ತದೆ, ಅಷ್ಟಾಗುವಾಗ ತೆಗೆದ್ರೆ ಆಯ್ತು. ಈಗ ನಾನು ನೋಡಿ ಇದೇ ಕಪ್ಪಲ್ಲಿ ಕಾಲು ಕಪ್ಪಷ್ಟು ಮೆಂತೆ ತಗೊಂಡಿದ್ದೇನೆ. ನಿಮ್ಗೆ ಮೆಂತೆ ಫ್ಲೇವರ್ ಇಷ್ಟ ಇಲ್ಲ, ಕಹಿ ಆಗ್ತದಂತ ಇದ್ರೆ ಒಂದು ಒಂದು ಸ್ಪೂನ್ ಅಷ್ಟು ಹಾಕಿ ಅಥವಾ ಒಂದು ಒಂದೂವರೆ ಸ್ಪೂನ್ ಅಷ್ಟು ಹಾಕಿ. ಹಾಗೆ ಒಂದು ಹತ್ತು ಹದಿನೈದು ಬೀಜ ನಾನಿಲ್ಲಿ ಪೆಪ್ಪರ್ ಹಾಕ್ತಾ ಇದ್ದೇನೆ. ತುಂಬಾ ಖಾರ ಬೇಡ ಅಂತ, ಖಾರ ಬೇಕಂತಿರುವವರು ಅದು ಕೂಡ ಒಂದು ಒಂದು ಸ್ಪೂನ್ ಅಷ್ಟು ಹಾಕ್ಬೋದು. ಮೆಂತೆ ಫ್ರೈ ಆಗಲಿಕ್ಕೆ ಸ್ವಲ್ಪ ಲೇಟ್ ನೋಡಿ, ಕೈ ಬಿಡಬಾರ್ದು, ಕೈ ಬಿಟ್ರೆ ಕಲರ್ ಚೇಂಜ್ ಆಗ್ತದೆ. ಮೆಂತೆ ಮತ್ತೆ ಫ್ರೈ ಆಗದಿದ್ರೆ ಈ ಕಷಾಯ ಕೂಡ ಉಂಟಲ್ಲ ಒಂಥರ ಲೋಳೆ ಲೋಳೆ ನ್ಯೋಲಿ ನ್ಯೋಲಿ ಆಗ್ತದೆ. ಮೆಂತೆ ಒಳ್ಳೆ ಫ್ರೈ ಆಗ್ಬೇಕು. ಮೆಂತೆ ಮತ್ತೆ ಕಾಳು ಮೆಣಸು ಒಂದೇ ತರ ಫ್ರೈ ಆಗ್ಲಿಕ್ಕೆ ಒಂದೇ ತರ ಟೈಮ್, ಅದಕ್ಕೆ ಇಲ್ಲಿ ಜೊತೆಗೆ ಹಾಕಿದ್ದೇನೆ. ಮೆಂತೆಗೆ ಒಳ್ಳೆ ಕಲರ್ ಬರ್ಬೇಕು ನೋಡಿ, ಹೀಗೆ ಬಣ್ಣ ಚೇಂಜ್ ಆಗ್ಬೇಕು. ಸಾಕು ನೋಡಿ, ತೆಗೆಯುವ. ಈಗ ಇಲ್ಲಿ ಒಂದು ನಾಲ್ಕೈದು ಎಸಳು ಏಲಕ್ಕಿ, ಹಾಗೇನೆ ಒಂದು ಸ್ಪೂನ್ ಅಷ್ಟು ಸೋಂಪು. ಸೋಂಪು ಜೀರ್ಣಗೆ ಒಳ್ಳೇದು, ಹಾಗೇನೆ ಗ್ಯಾಸ್ಟ್ರಿಕ್ಕಿಗೆ ಒಳ್ಳೇದು. ಮೆಂತೆ ಸ್ವಲ್ಪ ಗ್ಯಾಸ್ ಆಗ್ತದೆ, ಅದಕ್ಕೆ ಇಲ್ಲಿ ಸೋಂಪು. ಇದು ಜಾಸ್ತಿ ಫ್ರೈ ಆಗ್ಲಿಕ್ಕಿಲ್ಲ, ಜಸ್ಟ್ ಬನಲೆ ಬಿಸಿ ಉಂಟು, ಸ್ವಲ್ಪ ಬಿಸಿ ಆದ್ರೆ ಸಾಕು. ಹಾಗೇನೆ ನೋಡಿ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಅಷ್ಟು ಗಸಗಸೆ.
ಪದಾರ್ಥಕ್ಕೆಲ್ಲ ಹಾಕ್ತೇವಲ್ಲ ಗಸಗಸೆ, ಗಸಗಸೆ ಹಾಕಿ ಗ್ಯಾಸನ್ನು ಆಫ್ ಮಾಡ್ಬೇಕು. ಯಾಕೆಂದ್ರೆ ಅದ್ರ ಬಿಸಿಗೆ ಏನಾದ್ರು ಫ್ರೈ ಆಗ್ತದೆ ನೋಡಿ. ಇಷ್ಟೇ ಫ್ರೈ ಆದ ತಕ್ಷಣ ಸ್ವಲ್ಪ ಸೌಂಡ್ ಬರುವಾಗ ಇದನ್ನು ತೆಗೆದ್ರೆ ಆಯ್ತು, ನೋಡಿ ಸಾಕು. ನೋಡಿ, ಎಲ್ಲವನ್ನು ಫ್ರೈ ಮಾಡಿ ಇಟ್ಟದನ್ನು ಈ ರೀತಿ ಅಗಾಲವಾದ ಇದ್ರಲ್ಲಿ ಹಾಕಿದ್ದೇನೆ, ಸ್ವಲ್ಪ ತಣ್ಣ ತಣ್ಣಗೆ ಆಗ್ಲಿ ಅಂತ. ನೋಡಿ, ಈ ಇದನ್ನು ಕುಡಿದ್ರೆ ಟೀ ಬೇಕು ಅಂತಲೇ ಇಲ್ಲ. ಇದಕ್ಕೊಂದು ಸೀಕ್ರೆಟ್ ವಸ್ತು ನಾವು ಯಾವುದು ಹಾಕಿದಂದ್ರೆ ಗಸಗಸೆ. ಗಸಗಸೆ ಹಾಕಿದೇವಲ್ಲ, ಆ ಗಸಗಸೆ ಆ, ಒಂಥರ ನಿಮ್ಗೆ ಟೀಯಲ್ಲಿ ಎಂತ ಸಿಗ್ತದ ಒಂದು ರಿಲ್ಯಾಕ್ಸ್, ಆ ಗಸಗಸೆಯಲ್ಲಿ ಕೂಡ ಸಿಗ್ತದೆ. ಇದನ್ನು ಕುಡಿದಾಗ ಟೀದು ನೆನಪೇ ಆಗುದಿಲ್ಲ. ಈಗ ನೋಡಿ ಸ್ವಲ್ಪ ತಣ್ಣಗೆ ಆಗಿದೆ. ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡುವ. ಸ್ವಲ್ಪ ಸ್ವಲ್ಪನೇ ಹಾಕಿ ಪುಡಿ ಮಾಡುವ. ಮೂರು ಸಲ ಪುಡಿ ಮಾಡಿದ ನಂತರ ಇದನ್ನೆಲ್ಲ ಮಿಕ್ಸ್ ಮಾಡಿ ಇದನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡ್ಬೇಕು. ಸ್ವಲ್ಪ ಮಿಕ್ಸಿಯಲ್ಲಿ ಸ್ವಲ್ಪ ಬಿಸಿಯಾಗಿರ್ತದೆ ಮಸಾಲೆ, ಇದೆಲ್ಲ ತಣ್ಣಗೆ ಆದ್ಮೇಲೆನೆ ಪುಡಿ ಮಾಡೋದು, ಸ್ವಲ್ಪ ಸ್ವಲ್ಪ ಉಗುರು ಬಿಸಿ ಇರುವಾಗ. ಆದ್ರೆ ಮಿಕ್ಸಿಯಲ್ಲಿ ಪುನಃ ಬಿಸಿ ಆಗ್ತದೆ ಇಷ್ಟು ನೈಸ್ ಆಗುವಾಗ. ಸ್ವಲ್ಪ ಅದ್ರ ಬಿಸಿ ಆರ್ಲಿ. ತಣ್ಣಗೆ ಆದ ನಂತರ ಒಂದು ಸ್ಟೀಲ್ ಡಬ್ಬ ಅಥವಾ ಒಂದು ಈ ರೀತಿ ಗಾಜಿನ ಗ್ಲಾಸ್ ಗ್ಲಾಸಿನ ಕಂಟೈನರಲ್ಲಿ ತುಂಬಿಸಿಟ್ರೆ ಆಯ್ತು. ಬಿಸಿ ಇದ್ರೆ ಅದರಲ್ಲಿ ಸ್ವಲ್ಪ ತೇವಾಂಶ ಬರ್ತದೆ, ನಾವು ಸಿಕ್ಕೆ ಅಂತ ಹೇಳ್ತೇವೆ, ಅದೆಲ್ಲ ಅಂಟ್ತದೆ ನೀರಿನ ಪಸೆ ಪಸೆ ತರ. ತುಂಬಾ ಮಾಡಿಡುದಾದ್ರೆ ಮಾತ್ರ ಇದು ನಮ್ಗೊಂದೊಂದು ವಾರದಲ್ಲಿ ಮುಗೀತದೆ. ದಿನಕ್ಕೆ ಒಂದು ಬಾರಿ ಮಾಡಿದ್ರೆ, ಎರಡು ಬಾರಿ ಮಾಡಿದ್ರೆ ಸಾಕಾಗುದಿಲ್ಲ ಒಂದು ವಾರಕ್ಕೂ. ಇನ್ನಿದನ್ನು ಕಷಾಯ ಮಾಡುವ. ಆ, ಇಲ್ಲಿ ನಾನು ನನ್ನ ಹತ್ರ ಇದ್ದದ್ದು ಇಂಗ್ರೀಡಿಯೆಂಟ್ಸ್ ಮಾತ್ರ ಹಾಕಿದ್ದೇನೆ. ಇನ್ನೂ ಕೆಲವು ಹಾಕಿ ಮಾಡ್ತಿದ್ರು ನನ್ನ ಅಜ್ಜಿ. ನೋಡುವ, ಇನ್ನೊಮ್ಮೆ ಅದೆಲ್ಲ ಸಿಕ್ಕಿದ್ರೆ ತಂದ್ರೆ ಮಾಡಿ ತೋರಿಸ್ತೇನೆ. ಈಗಿನ್ನು ಕಷಾಯ ಮಾಡುವ. ಈಗ ಕಷಾಯ ಮಾಡುವ. ನಾನಿಲ್ಲಿ ನಾಲ್ಕು ಜನರಿಗೆ ಕಷಾಯ ಮಾಡ್ತಿದ್ದೇನೆ. ಎರಡು ಗ್ಲಾಸಷ್ಟು ನೀರು ಹಾಕಿದ್ದೇನೆ. ಈಗ ನೀರನ್ನು ಬಿಸಿಯಾಗಲಿಕ್ಕಿಟ್ಟು ಒಂದು ಸಣ್ಣ ತುಂಡು ಶುಂಠಿಯನ್ನು ಈ ರೀತಿ ಈ ರೀತಿ ಗುದ್ದಿ ಹಾಕ್ತಾ ಇದ್ದೇನೆ. ನಿಮ್ಮ ಹತ್ರ ಡ್ರೈ ಜಿಂಜರ್ ಇದ್ರೆ ಪುಡಿ ಮಾಡುವಾಗಲೇ ಡ್ರೈ ಜಿಂಜರ್ ಹಾಕ್ಬೋದು ಆಯ್ತಾ. ಹಾಗೇನೆ ಸ್ವಲ್ಪ ಚಿಟಿಕೆಯಷ್ಟು ಅರಶಿನ ಪುಡಿ ಕೂಡ ಹಾಕ್ತಾ ಇದ್ದೇನೆ. ಇದು ಕೂಡ ಹಾಗೆ, ನಿಮ್ಮ ಹತ್ರ ಅರಶಿನದ ಕೊಂಬು ಇದ್ರುಂಟಲ್ಲ ಅದನ್ನೇ ಪುಡಿ ಮಾಡುವಾಗ ಹಾಕ್ಬೋದು, ಅಥವಾ ಬೇಡ ಅಂದ್ರೆ ಸ್ಕಿಪ್ ಕೂಡ ಮಾಡ್ಬೋದು.
ಹಾಕಿದ್ರೆ ಒಳ್ಳೇದು, ಯಾಕೆಂದ್ರೆ ಇದೆಲ್ಲ ಇಮ್ಯುನಿಟಿ ಬೂಸ್ಟರ್ ಅದಕ್ಕೆ. ಮತ್ತೆ ಸ್ಪೆಷಲಿ ವಿಂಟರಲ್ಲಿ ಹಾಕಲೇಬೇಕು, ಯಾಕೆಂದ್ರೆ ಶೀತ ಕೆಮ್ಮು ವೈರಲ್ ಎಲ್ಲ ಇರ್ತದಲ್ಲ, ಅದಕ್ಕೆ ಒಳ್ಳೇದು. ಈಗ ಇಲ್ಲಿ ಸಿಹಿಗೆ ಅನುಸಾರವಾಗಿ ಬೆಲ್ಲ ಹಾಕ್ತಾ ಇದ್ದೇನೆ. ಬೆಲ್ಲನೇ ಹಾಕಿ, ಬೆಲ್ಲನೇ ಒಳ್ಳೇದು. ನಾನು ದೊಡ್ಡ ಗ್ಲಾಸಲ್ಲಿ ಎರಡು ಗ್ಲಾಸ್ ಇಟ್ಟಿದ್ದೇನೆ, ಸಣ್ಣ ಗ್ಲಾಸಲ್ಲಿ ಆದರೆ ಎರಡು ಎರಡೂವರೆ ಗ್ಲಾಸ್ ಆಗ್ತದೆ. ಯಾಕೆಂದರೆ ನಾಲ್ಕು ಗ್ಲಾಸ್ ಇಲ್ಲಿ ಕಷಾಯ ಹಾಕಬೇಕು. ಅದಕ್ಕಿಲ್ಲಿ ಮೂರು ಸ್ಪೂನಷ್ಟು ಕಷಾಯ ಹುಡಿ ಹಾಕ್ತಾ ಇದ್ದೇನೆ, ಆಗ ಮಾಡಿದ ಕಷಾಯ ಹುಡಿಯಿಂದ. ಇದು ಒಳ್ಳೆ ಕುದಿಬೇಕು. ಈ ರೀತಿ ಸಣ್ಣ ಕುದಿ ಬಂದ್ರೆ ಸಾಕಾಗುದಿಲ್ಲ, ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಉಂಟಲ್ಲ ಒಳ್ಳೆ ಕುದಿ ಬರ್ಬೇಕು, ಆಗ ಕಷಾಯ ದಪ್ಪ ಆಗ್ತದೆ. ಒಳ್ಳೆ ಬೇಯ್ಬೇಕಿದು. ಒಳ್ಳೆ ಪರಿಮಳ ಬರ್ತಾ ಇದೆ. ಈಗ ನೋಡಿ ಒಳ್ಳೆ ಕುದಿದಾಯ್ತು ನೋಡಿ, ಸ್ವಲ್ಪ ಕೆಳಗೆ ಹೋಗಿದೆ, ಇಟ್ಟ ಇಟ್ಟದಕ್ಕಿಂತ ಸ್ವಲ್ಪ ಕಡಿಮೆ ಆಗಿದೆ. ಈಗ ದೊಡ್ಡ ಗ್ಲಾಸಲ್ಲೇ ಒಂದೂವರೆ ಗ್ಲಾಸಷ್ಟು ಹಾಲು ಹಾಕ್ತಾ ಇದ್ದೇನೆ. ಈಗ ಸಣ್ಣ ಕುದಿ ಬಂದ್ರೆ ಸಾಕು. ಈಗ ತುಂಬ ಕುದಿಬಾರ್ದು, ಯಾಕೆಂದ್ರೆ ಶುಂಠಿ ಮತ್ತೆ ಬೆಲ್ಲ ಎಲ್ಲ ಹಾಕಿದೇವಲ್ಲ, ಹಾಲು ಒಡಿತದೆ, ಅಷ್ಟೊಂದು ಟೇಸ್ಟ್ ಆಗುದಿಲ್ಲ. ಸಣ್ಣ ಕುದಿ ಬರುವಾಗಲೇ ಗ್ಯಾಸ್ ಆಫ್ ಮಾಡಬೇಕು. ನೋಡಿ ಹೀಗೆ ಸಣ್ಣ ಕುದಿ ಬರುವಾಗಲೇ ಇದನ್ನು ಗ್ಯಾಸನ್ನು ಆಫ್ ಮಾಡಿದ್ರೆ ಆಯ್ತು. ಉಕ್ಕಿ ಹೋಗ್ಬಾರ್ದು, ಉಕ್ಕಿ ಹೋದ್ರೆ ಅದರ ಟೇಸ್ಟ್ ಎಲ್ಲ ಹೋಗ್ತದೆ. ನೋಡಿ ಸಣ್ಣ ಕುದಿ ಬರುವಾಗಲೇ ಬಿಸಿ ಬಿಸಿಯಾಗಿ ಕುಡಿಯುದು.
ಒಂದೊಳ್ಳೆ ಕಷಾಯ ಪೌಡರ್, ಹಾಗೆಯೇ ಆ ಪೌಡರಿಂದ ಹೇಗೆ ಕಷಾಯ ಮಾಡುವುದು ಅಂತ ತೋರಿಸಿಕೊಟ್ಟಿದ್ದೇನೆ. ತುಂಬ ಒಳ್ಳೆಯದಿದು ಆರೋಗ್ಯಕ್ಕೆ. ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ.